ಕೃಷ್ಣ ರಾಧೆ ಗಣೇಶ ಈಶ್ವರ ಇದು ವಾರಾಣಸಿಯಲ್ಲಿ ಕಾಶಿಯಲ್ಲಿ ಕೃಷ್ಣ ಗಣೇಶ ಈಶ್ವರ ಹಾಂ ರಾಧಾಕೃಷ್ಣ ಕಂಡಿ ಗಣೇಶ್ವರ ಭುವನೇಶ್ವರ ಮಹಾದೇವ ಭುವನೇಶ್ವರ ಒಂಬೈನೂರ ಮೂವತ್ತೇಳು ಸಾವಿರದ ಭುವನೇಶ್ವರ ಮಹಾದೇವ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರತಿಷ್ಠಾಪನೆ ಆಗಿರೋದು ಲಿಂಗ ನೋಡಿ ನಾಲ್ಕು ನಾಲ್ಕು ಮುಖ ಇದೆ ಅತ್ತಿಸ್ತಿ ಈಶ್ವರ ಪಾರ್ವತಿ ಗಣೇಶ

ஜிங் பௌடர் பாச்சி எந்த தினேசி பானுக்கு வாழ்க்கோதா వెళ్ళి రాజేశ్వర్ మహాదేవ్ ఇది వారణాసి సంకటమోచన్ హనుమాన్ ದೇವಸ್ಥಾನಕ್ಕೆ ಹೋಗೋ ದಾರಿ ಎದುರುಗಡೆ ಇದೆ ತುಂಬ ಚೆನ್ನಾಗಿದೆ ಬಂದಾಗ ಒಂದ್ಸಲ ನೋಡಿ ಎಲ್ಲರೂ